ಓಕೆ ಓಕೆ, ತಪಸ್ಸು ಮಾಡ್ಲಿಕ್ಕೆ ಜನ ರೆಡಿ.
ಯೂಟ್ಯೂಬರ್ಸ್ ಬಂಗ ಉಂಡು ಉಂಡು ಬರ್ಸಗ್ಲ ಎಂಕ್ಲ ದೆಪ್ಪೋಡು ಪೋಯಿನೆ ಬ್ಯಾಟ್ರಿನಿ ವಿಡಿಯೋ ಅಲ್ಪೊಡತ ಎಂಕ್ಲ ಪೋಯಿನೇನು ತೊಯ್ಪಾಡತ
ಮಂಗ ಅಂದು ಈಡೆ ಮಲ್ಪಡತ ಎಂದು ಎಂದು ಧರ್ಮಗಾಪಂಡು ಇಜ್ಜತ ರಿಪೀಟ್.
ಮತ್ತೆ ರಿಪೀಟ್ ಬ್ಯಾಟ್ರಿ ಖಾಲಿ ಆಗುವಾಗ ಪುನಃ ಎತ್ತುದು, ಜಿಪ್ ಓಪನ್ ಮಾಡುದು, ಬ್ಯಾಟ್ರಿ ತೆಗೆಯುದು,
ಹೇಗೆ ಇದು ವೈರಲ್ ಆಗ್ಬೋದಾ? ಇವ ಇರುವಾಗ ಗ್ಯಾರಂಟಿ ವೈರಲ್ ಆದಿತ್ತು ಈಗ.
Repeat repeat repeat. G ಜಿಂಬೆ G ಜಿಂಬೆ record ಆಗ್ತುಂಟ ಚೆಕ್.
ಮತ್ತೆ ರೆಡ್ ಪಾಯಿಂಟ್ ಅಲ್ಲಿ ಇದ್ದೇವೆ ಈಗ. ಆಸ್ you can see, ಗಾಳಿ ನೋಡಿ ಎಷ್ಟು ಗಾಳಿ ಉಂಟು ಅಂತ. ಈ ನೀರು ಹೋಗುದೆ ನೋಡಿ ಹೇಗೆ. ಈ ನೀರಿನ ಎಂತ ಹೇಳುದು, ಆ ಗಾಳಿಗೆ ನೀರು ಹೀಗೆ ಹೀಗೆ ಆಗ್ತಾ ಉಂಟು ನೋಡಿ. ಒಂದು ನೋಡಿ ಈಗ ನೋಡಿ, ಈಗ ಸರಿ ಗೊತ್ತಾಗ್ತದೆ. ಅದಕ್ಕೆ ಎಂತ ಹೇಳುದು, ಒಂಥರ ಹೀಗೆ ಒಂದು ಗಾಳಿ ಫ್ಲೋ ಆಗುವಾಗ ನೀರ ಹೀಗೆ ಹಾರಿದಾಗೆ. ನಿಮ್ಗೆ ನಿಲ್ಲಿಗೆ ಆಗ್ತಾ ಇಲ್ಲ, ಅಷ್ಟು ಗಾಳಿ ಉಂಟು. ಗಾಳಿ ಕಂಡ ಉಂಟು. ಸೂಪರ್. ಮೂರು ಬೈಕ್ಗಳು ಕೆರೆಯನ್ನು ಫೇಸ್ ಮಾಡಿತಾ ನಿಂತಿದೆ. ಮಳೆ ಹೊಡಿತಾ ಉಂಟು ಈಗ ನೋಡಿ.
Vintage vintage.
Vintage. ಎಂತ ಚಳಿ ಹಾಪುಂಡ
ಅಲ್ಲಿ ಕೈ ನೋಡಿ ನನ್ನದು
ಕೈ ನಡುಗಿ ನಡುಗಿ
ಕೈ ಮರಗ್ತದೆ.
ಅವನು ನಡುಗ್ತಾ ಇದ್ದಾನೆ.
ಒಳಗೆಲ್ಲ ಒತ್ತಿ ಆಗಿದೆ.
ಮಂಕನ ಹಳ್ಳಿ. ಇಲ್ಲಿಂದ ಚೂರು ಎದುರು ಹೋದ್ರೆ ನಮ್ಮ ಬಿಸ್ಲೆ ಇದು ಪಟ್ಲ ಬೆಟ್ಟಕ್ಕೆಲ್ಲ ಇಲ್ಲೇ ಹೋಗುದು ಎದುರು. ಅಂಡ್ ಕೂಟು ರಸ್ತೆ ಹೋಗ್ತದೆ. ಕೂಟು ರಸ್ತೆ ಹೋಗಿ ನೆಕ್ಸ್ಟ್ ಅಲ್ಲಿಂದ ಮೂರು ಡಿವಿಷನ್ ಬರ್ತದೆ, ಮೂರು ಹೀಗೆ ಸ್ಟ್ರೈಟ್ ಹೋದ್ರೆ ಹಾಸನ ಸೈಡಿಗೆ ಹೋಗ್ತದೆ, ಈಚೆ ಹೋದ್ರೆ ಸಕಲೇಶ್ಪುರ, ಈಚೆ ಹೋದ್ರೆ ನಮ್ಮ ಸೋಮವಾರಪೇಟೆ ಆಗಿ ಮಡಿಕೇರಿ ಸೈಡಿಗೆ ಹೋಗ್ಬೋದು. ಆ್ಯಂಡ್ ಇಲ್ಲಿ ಸಹ ನೋಡಿ ಈ ದಾರಿ, ಇದು ಹೋದ್ರೆ ಸೀದಾ ಕಾಗಿನಾರ ಸೈಡಿಗೆ ಹೋಗಿ ಇದು ನಿಮ್ಗೆ ಇಲ್ಲಿಗೆಲ್ಲ ಸಕಲೇಶ್ಪುರ ಅಲ್ಲ, ಶಿರಾಡಿಗೆ ಶಾರ್ಟ್ ಕಟ್ ಇದು ಹೀಗೆ ಈ ರೋಡಲ್ಲಿ ಹೋದ್ರೆ.
A few moments later.
Okay, so ಇಲ್ಲಿಂದ ಹೊರಡ್ತಿದ್ದೇವೆ ಈಗ.
ಹೋಗಲ್ಲ. ಹಾ, ಬರು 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 ಬರು. ಈಗ ರಿಟರ್ನ್ ಹೋಗ್ತಿದ್ದಾವೆ. ಹೋಗುವಾಗ ಕೆಲವು view ಪಾಯಿಂಟ್ಸ್ ಅಲ್ಲೆಲ್ಲ ನಿಲ್ಲಿಸಿಕೊಂಡು ಹೋಗುವ ಅಂತ. ಹಾ ಹಾ, ತಪಸ್ಸು ಮಾಡ್ಲಿಕ್ಕೆ ಜನ ರೆಡಿ.
ಅದೇ.
ಭಟ್ರು ಓಡಿದ್ರು. ಒಂದು ಒಳ್ಳೆ ಎಂತ ಹೇಳುದು, ಒಂದು ಒಳ್ಳೆ ಫ್ರೇಮ್ ಉಂಟು ನೋಡಿ. ವಾಟರ್ ಫಾಲ್ಸ್ ಸೂಪರ್ ಫ್ರೇಮ್ ಅಲ್ಲಿ ನಿಲ್ಸಿದೆ ಈಗ. ಬನ್ನಿ, ಒಂದೆರಡು ಫೋಟೋ ತೆಗೆದು will continue. ಒಂದೊಳ್ಳೆ view ಪಾಯಿಂಟಿಗೆ ಬಂದಿದ್ದೇವೆ. view ಪಾಯಿಂಟ್ ಇಂದ ಹೆಸರಿಗೆ ಮಾತ್ರ, ಇಲ್ಲೆಂತ view ಇಲ್ಲ ಇವತ್ತು.
ಆಮೇಲೆ ಗೊತ್ತಿಲ್ಲ.
ದಾಲ ಇಲ್ಲಿ ಕ್ಲೀನ್ ಇರ್ತೀರ ಉಂಟಲ್ಲ ಆಚೆ ಕುಮಾರ ಪರ್ವತ ಎಲ್ಲ ಕ್ಲೀನ್ ಕಾಣ್ತಿತ್ತು ಎದುರಿಂದ ಉಂಟಲ್ಲ. ಈಗ ಎಂತ view ಇಲ್ಲ, ಎಂತೆಲ್ಲ.
ಎಂತ ಇಲ್ಲ.
ಓಹೋ, ಬೇಕಾ ಬೇಕಾ ಕಷ್ಟ. ಮಧ್ಯೆ ಮಳೆಯಲ್ಲಿ ನೋಡಿ ಎಂತೆಲ್ಲ ಅವರು ವಹಿವಾಟು ಮಾಡ್ತಿದ್ದಾರೆ ಅಂತ ಇವರು.
ಓ, ಎಂಗೆ ಚೂರು ವಹಿವಾಟು ಅಂತಂದಿಲ್ಲ. ಬ್ಯಾಟ್ರಿ ತೆಪ್ಪುನ ಆತು ಬೇತೆ ದಾಲ ವಹಿವಾಟ.
ಬ್ಯಾಟ್ರಿ ಬೇತೆದಾಲ ಇಜ್ಜಿ
ಯೂಟ್ಯೂಬರ್ಸ್ದ ಬಂಗ ಉಂದು ಉಂಡು ಬರ್ಸಗ್ಲ ಎಂಕ್ಲ ದೆಪ್ಪೋಡು ಪೋಯಿನೆ ಬ್ಯಾಟ್ರಿನ ವೀಡಿಯೋ ಅಲ್ಪೊಡತ್ತ ಎಂಕ್ಲ ಪೋಯಿನೇನು ತೊಯ್ಪಾಡತ್ತ
ಮಂಗ ಅಂದು ಈಡೆ ಮಲ್ಪಡದ ಎಂದು ಎಂದು ಧರ್ಮಗಾಪಂಡ ಇಜ್ಜಾತ.
ಉಲಾಯಿ ಉಲಾಯಿ ಪಾಡೊಂದುಲ್ಲೆ.
ಹ್ಮ್ ಒಯ್ನೆ.
ಬ್ಯಾಟ್ರಿ ಮಾರೆ.
ಬ್ಯಾಟ್ರಿನ್
ಹ್ಮ್
ನೇಂದು ಬ್ಯಾಟ್ರಿದ ನೆತ್ತ ಉಲಾಯಿ ಮೂಜಿ ಉಂಡು ಬ್ಯಾಟ್ರಿ.
ಬ್ಯಾಟ್ರಿ ಮೂಜಿ ಉಂಡತ. ಜಾಲಿ ಬಾಯ್ಸ್,
ಮಂಜುಮೆಲ್ ಬಾಯ್ಸ್ ಸಿನಿಮಾದಾಗೆ ಆಗಿದೆ.
ಜಾಲಿ ಬಾಯ್ಸ್,
ಜಾಲಿ ಬೇಕಲ್ಲ ನಮ್ಮದಾಗುದು.
ಜಾಲಿ ಬೇಕು ಮಾರ್ರೆ. ಹಾ
ಗೈಸ್, ಈಗ
ಜೋರು ಮಳೆ ಬರುವಾಗ ನೋಡಿ, ಈಗ ನಾವು ಎಷ್ಟು ನರಕವಾಗ್ತೇವೆ ಅಂತ.
ಹಾ, ಸ್ಮಗ್ಲಿಂಗ್ ಮಾಡುದು
ಬ್ಯಾಟ್ರಿಯನ್ನ ಒಳಗೆ ಹಾಕುವ ವಿಧಾನ.
ವಿಧಾನ ಫಸ್ಟಿಗೆ.
ಶುರುವಿಗೆ ರೈನ್ ಕೋಟನ್ನು ಎತ್ತಬೇಕು.
ಹೌದು,
ರೈನ್ ಕೋಟನ್ನು ಎತ್ತಿ ಜಿಪ್ಪನ್ನು ಓಪನ್ ಮಾಡಬೇಕು.
ಅದು ಓಪನ್ ಉಂಟು ಆಲ್ರೆಡಿ.
ಓಪನ್ ಉಂಟು ಆಲ್ರೆಡಿ. ಅದನ್ನು ಕೆಲವೊಂದು ಐಟಮ್ ಉಂಟು, ನಾವು ಹೋಗುವಾಗ ಈ ಸ್ಪ್ಯಾನರ್, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಇಡ್ತಾರೆ.
ಹಾ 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 ಹೌದೌದು, ಪ್ಲಗ್ ಸ್ಪ್ಯಾನರ್ ಅದೆಲ್ಲ ಬೇಕಾಗ್ತದೆ.
ರೂಲ್ಸ್.
ಇನ್ನು ಪುನಃ ಜಿಪ್ಪನ್ನು ಹಾಕಬೇಕು, ಕೆಳಗಿಳಿಸ್ಬೇಕು,
ಹಾ, ರೈನ್ ಕೋಟನ್ನು ಕೆಳಗೆ ಮಾಡಬೇಕು, ಅಲ್ಲೇ ಮುಗೀತು.
ಇನ್ನು
ಅಲ್ಲಿಗೆ ಡನ್.
ಎಸ್, ಇನ್ನು ride ಕಂಟಿನ್ಯೂ,
ride ಕಂಟಿನ್ಯೂ ಮಾಡುವ.
ಮತ್ತೆ ರಿಪೀಟ್.
ರಿಪೀಟ್.
ಬ್ಯಾಟ್ರಿ ಖಾಲಿ ಆಗುವಾಗ ಪುನಃ ಎತ್ತುದು, ಜಿಪ್ ಓಪನ್ ಮಾಡುದು, ಬ್ಯಾಟ್ರಿ ತೆಗೆಯುವುದು,
ಹೇಗೆ ಇದು ವೈರಲ್ ಆಗ್ಬೋದಾ? ಇವ ಇರುವಾಗ ಗ್ಯಾರಂಟಿ ವೈರಲ್ ಆದಿತ್ತು ಈಗ.
Repeat repeat repeat.
Eat sleep ಅದುಂಟಲ್ಲ,
Eat sleep repeat ಇದ್ದಾಗೆ ಇದು ರೈನ್ ಕೋಟ್ ಎತ್ತುದು, ಜಿಪ್ ಓಪನ್ ಮಾಡುದು, ಬ್ಯಾಟ್ರಿ ತೆಗೆಯುವುದು, ರಿಪೀಟ್.
ರಿಪೀಟ್. ಬ್ಯಾಟ್ರಿ ಹಾಕುದು, ರಿಪೀಟ್.
ಈ ರೇಂಜ್ ಇದ್ದ ಇರ್ಬೋದಾ ರೀ?
ರೇಂಜಾ
BSNL ತಿಕ್ಕು.
ತೂಕ ಎಂಚಂದು ಸತ್ಯ ಸತ್ಯ ಆಗ್ಲಿ ಇವತ್ತು ಉಂಟಾ?
ಹಾ ಉಂಟು, ಏರ್ಟೆಲ್ ಉಂಟು.
ಯಾರಿಗೆ ಫೋನ್ ಮಾಡ್ಲಿಕ್ಕೆ ಹಿಂಗೆ?
ಫೋನ್ ಮಾಡ್ಲಿಕ್ಕಲ್ಲ ನನಗೆ ರೀಲ್ಸಿಗೆ
ಮತ್ತೆ ಯಾವ್ದು ಮನೆಯಲ್ಲಿ ನೋಡು ಮಾರ್ರೆ, ಇಲ್ಲಿ
ಅಲ್ಲ,
ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ಲ.
ರೀಲ್ಸ್ ಮಾಡ್ಲಿ.
ಎಂತ ಮಾಡುದು
ಓ ದನಿಕ್ಲೆ ಅವು ಪೂರ ಇಲ್ಲ ಅಲ್ಲಿ ತೂಕ.
ಜಿ ಜಿಂಬೆ ಜಿ ಜಿಂಬೆ ರೆಕಾರ್ಡ್ ಆಗ್ತುಂಟ?
ಮತ್ತೆ
ಚೆಕ್
ಅದರಲ್ಲಿ.
ಮಾಡ್ಲೆ ಮಾಡ್ಲೆ ವಿಡಿಯೋ ಮಾಡ್ಲೆ, ಇಂದೇನು ಮಾಡ್ಲೆ.
ಎಂದ ಎಂದನು ಪುರ ಪಾಡುಡೆ, ಇನ್ನು ಪಾಡುಡೆ ಜಾಲಿಯಲ್ಲಿ ಪುರ ಹತ್ತಿ ನಾವ.
ನಮ್ಮ ಜಾಲಿ ಅಲ್ಪ ಅಂತ ಗೊತ್ತ. ಎಷ್ಟು ದಿವಸ? 2 ದಿವಸ ಬೇಕಾ?
2 ದಿವಸ 2 ತಿಂಗಳು ಬೇಕು ನನಗೆ.
ಹಾಂ
ಅಯ್ಯ ನಿಕ್ಲ ದೂರ
ಬಿಸ್ಲೆ view ಪಾಯಿಂಟಿಗೆ
ಬಿಸಿಲ view ಪಾಯಿಂಟಿಗೆ ಅಲ್ಲಿ ಒಬ್ರಿದ್ದಾರೆ.
ಹಾಂ, ಒಂದು ಕಂಡನಿ ಅವು ಬಿಡಿ, ಅವು ಕಂಡನಿ ಬಿಡಿ.
ಹಾ ಪೋಲೆ ಪೋಲೆ ಪೋಲೆ. ಓಕೆ, ಸೊ ಎಲ್ಲ ಫೈನಲಿ ಎಲ್ಲ ತಿರುಗಿ ತಿರುಗಿ ಲಾಸ್ಟಿಗೆ ಕುದ್ಮಾರ್ ಬ್ರಿಡ್ಜಿಗೆ ಬಂದಿದ್ದೇವೆ. ಆ್ಯಂಡ್ ಒನ್ ಅಪ್ಡೇಟ್, ಶೂದು ಸೋಲ್ ಇಲ್ಲಿ ಉಂಟು, ಶೂದು ಸೋಲ್ ಹೋಗಿದೆ. ಆ್ಯಂಡ್ ಇಲ್ಲಿ ಒಂದು ಟೂಲ್ಸ್ ಓಪನ್ ಆಯಿತು.
ಪಿರ ಮಿತ್ತೆ ತಿರ್ತು ಉಳ
ಇದು ಮಿತ್ತ ತೀರ್ಥದ ಸ್ವಲ್ಪ ಬೇರೆ ವರ್ಷನ್, ಬೇರೆ ವರ್ಷನ್.
ಬೇರೆ ವರ್ಷ. ಪುನಃ ಹಾಗೆ ರೈನ್ ಕೋಟ್ ಎತ್ತುದು, ಜಿಪ್ ಓಪನ್ ಮಾಡುದು, ತಿರುಗುದು, ಬ್ಯಾಟ್ರಿ ಬದಲು ಸ್ಪ್ಯಾನರ್.
ಬ್ಯಾಟ್ರಿ ಬದಲು ಸ್ಪ್ಯಾನರ್ ತೆಗೆಯುವುದು ಅಷ್ಟೇ ಅಷ್ಟೇ. ಹಾ, ಅದು ಸ್ವಲ್ಪ ಐಡ್ಲಿಂಗ್ ಎಲ್ಲ ಸಮಸ್ಯೆ ಉಂಟು, ಅದು ಮಫ್ಲರ್ ಅಲ್ಲಾಡ್ತಾ ಉಂಟು, ಅದರದ್ದು ಲೂಸ್ ಆಗಿದೆ.
ನೋಡಿ ಉಂಟು ಈಗ
ಹಾ, ಈಗ ಸಮ ಆಯ್ತು, ಸಾಕು, ಅಷ್ಟಿರ್ಲಿ ಅಷ್ಟಿರ್ಲಿ.
ಸಾಕ.
ಓಕೆ, ಒಂದು ಸ್ವಲ್ಪ ಅದು ಪ್ಲಗ್ ಸ್ವಲ್ಪ ಕರಂಚಿ ಹೋಗಿತ್ತು ಅದ್ರದ್ದು, ಹಾಗೆ ಐಡ್ಲಿಂಗ್ ಇದು ಆಚೆ ಈಚೆ ಆಯ್ತದೆ ಈಗ ಅಡ್ಜಸ್ಟ್ ಮಾಡ್ಲಿಕ್ಕೆ ಹೋಗಿ.
ಅವರು ಹೋಂಡದ ಮೆಕ್ಯಾನಿಕ್.
ಹಾಗೆ ಇಲ್ಲಿ ಬ್ರಿಡ್ಜಲ್ಲಿ ನೀರು ನೋಡಿ ಹೇಗುಂಟು ಅಂತ, ಕುದ್ಮಾರ್ ಬ್ರಿಡ್ಜಲ್ಲಿ. ಓ ಬೈ.
ಆಗಬೇಕಾ?
ಅಂಡ್ ಈಚೆ ಸೈಡ್ ಒಂದು ಡ್ಯಾಮ್ ಎಲ್ಲ ಉಂಟು ಇಲ್ಲಿ, ನೋಡಮ್ಮ ಜಸ್ಟ್ ಒಮ್ಮೆ ಚೆಕ್ ಮಾಡಿ ಬರುವ. And look at our beauties, two stroke legends. ಹಾ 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 ಹಾ
ಮಫ್ಲರ್ ಕೊಡುವ ಅದೇ ನಾನು ಹೇಳಿದ್ದು ಆಗಂದ ಮಫ್ಲರ್
ಹಾ
ಟೆಕ್ನಾಲಜಿಯ.
ಟೆಕ್ನಾಲಜಿಯ. ಓಕೆ, ಇದು ಇನ್ನೊಂದು ಸೈಡ್ ನೋಡಿ, ಎಲ್ಲ ಡ್ಯಾಮ್ ಉಂಟು. ಅದು ನೋಡಿ ಆಲ್ಮೋಸ್ಟ್ ಫುಲ್ ಆಗಿದೆ ನೀರು. ಮೊನ್ನೆಂದು ದಿವಸ ಅದು ಡ್ಯಾಮ್ ಸಹ ಮುಳುಗಿತ್ತಂತೆ, ಯಾವಾಗೋ ಜೋರು ಮಳೆ ಇರುವಾಗ. ಇನ್ನೊಂದು ಸ್ವಲ್ಪ ಮಳೆ ಬಂದರೆ ಮುಳುಗಿತ್ತು ಈಗ ಸಹ. ಯಾಕಂದರೆ ನೀರು ನೋಡಿ ಹೇಗುಂಟು ಅಂತ. ಲೈಕ್ ಸಮ್ಮರಲ್ಲಿ ಬಂದರೆ ಒಂದಿಷ್ಟೇ ನೀರಿರೋದು, ಒಂದು 5-6 ಫೀಟ್ ಅಷ್ಟೇ ನೀರಿರೋದು. ಬಟ್ ಈಗ ನೋಡಿ ಫುಲ್ಲು ನೀರು. ಆ್ಯಂಡ್ ಇಲ್ಲಿ ಈ ನದಿ ಉಂಟಲ್ಲ, is known for ಇದೆ ಸುಳ್ಳಿ. ನೋಡಿ ಅಲ್ಲಿ ಸುಳ್ಳಿ ನಿಮಗೆ ಗೊತ್ತಾಗ್ತದೆ, ಅಲ್ಲಿ ಅದು ತಿರ್ಗುದುಂಟಲ್ಲ, ಹೀಗೆ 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 ತಿರ್ಗುದು ನೋಡಿ. ಹೂವಲ್ಲಿ ಆಯಿತು ಸುಳ್ಳಿ ಒಂದು. ನೋಡಿ ಸುಳ್ಳಿ ಕಂಡಪಟ್ಟೆ ಉಂಟು ಇಲ್ಲಿ. ಹಾಗೆ ಆದ ಕಾರಣ ಇಲ್ಲಿಯ ಕಲ್ಲು, ಅದು ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಅಡಿಯಲ್ಲಿ ಕಲ್ಲು ಬಂಡೆ ಎಲ್ಲ ಉಂಟು, ಅದರ ಎಡೆಯಿಂದ ನೀರು ಪಾಸ್ ಆಗುವಾಗ ಅದು ಕರೆಂಟ್ ಫಾರ್ಮ್ ಆಗ್ತದೆ ಇಲ್ಲಿ ಹೀಗೆ. ಹಾಗೆ ಈ ನದಿ ಅದಕ್ಕೆ ಫೇಮಸ್, ಇದು ಕುಮಾರಧಾರ ನದಿ. And yes, I think this is the last stretch of our ride, Kudmar bridge. All good. <laughs> ಇಲ್ಲಿಗೆ ವಿಡಿಯೋ ಎಂಡ್ ಮಾಡುವ.
ಇವತ್ತಿನ ಸಂಡೇ ride ಇಲ್ಲಿಗೆ ಮುಗ್ದಿದೆ.
ಇವತ್ತಿನ ಮುಕ್ತಾಯವಾಯಿತು.
ಧನ್ಯವಾದಗಳು.
ಧನ್ಯವಾದಗಳು. <laughs>
Like, share, subscribe,
S, subscribes.
Subscribe. ಅಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ನೋಟಿಫಿಕೇಶನ್ ಆಪ್ಷನ್ ಕ್ಲಿಕ್ ಮಾಡಿ.
ಹ್ಮ್ ಹ್ಮ್ ಬೆಲ್ಲ ಇದ್ರಲ್ಲುಂಟು. ಕೆರ್ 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 ಮಾರ್ನಕೊಮ್ಮೆ <laughs>
ಆನಾಗ ಸ್ಟಾರ್ಟ್ ಆಗ್ಬೇಕು.
ಸ್ಟಾರ್ಟ್ ಆಗ್ಬೇಕಾ?
ಅದಕ್ಕೆ ಬ್ಯಾಟ್ರಿ ಇಲ್ಲ.
ಹಾ. <laughs> ಓಕೆ ಓಕೆ, ಸಾಕು ಸಾಕು.
ಕಿಲ್ಸಿಚ್ಚು ತೋರಿಸಿ ಇಲ್ಲಿ.
ಹಾ, ಅದನ್ನು ಒತ್ತಿದ್ರೆ ಆಫ್ ಆಗ್ತದೆ ಗಾಡಿ.
ಸುತ್ತು ಹಾಂ
ಟೆಕ್ನಾಲಜಿಯ ಸೈಂಟಿಸ್ಟ್ ಇದು technology. Okay okay, bye bye. Episode ಮುಗಿಲಿಲ್ಲ ಇಲ್ಲಿಂದ, ಪಿಕ್ಚರ್ ಅಭಿ ಬಿ ಬಾಕಿ ಹೈ ದೋಸ್ತ್.
ಅದೆಂತ ಮಾಡುದು?
ಅಲ್ಲಿ ಎಂತದ ಪಿಂಕಿ ಇದೆ ಈಗ bike ಇದು, <laughs> ಅದನ್ನೀಗ ಸರಿ ಮಾಡಬೇಕು. ಎಂತದು ಬಿಚ್ಚಿದು ನೋಡುವ.
ಹಾ, ಕೊಂಡಿದ್ದ ನೋಡು.
ಎಲ್ಲಿ
ಇದಾ? ಇದು ಬಿತ್ತಿದಾ?
ಹಾ, ಅದಲ್ಲ ಅದಲ್ಲ, ಈಚೆ.
ಹಾ, ಅದ್ರಲ್ಲಿ ಕಟ್ಟಾದ್ದ ಅಂತಲ್ಲ,
ಅದು ಕಟ್ಟಾಗಿದೆ.
ಕಟ್ಟಾಗಿದೆ ಅದು. ಬಳ್ಳಿರ್ಲಿಲ್ಲ.
ಬಲ್ಲಿರ್ಲಿಲ್ಲ, ಬಟ್ಟೆ ಉಂಟು.
ಹಾ, ಬಟ್ಟೆಯನ್ನು ಹಿಡ್ದಿಗೆ ಕಟ್ಟುದಷ್ಟೇ ನೋಡಿ. ಆಯ್ತು. ಅಂತ ಇಂತ ಮನೆ ಮುಟ್ಟಿದ್ರೆ ಆಯ್ತು ಅಷ್ಟೇ, ಬೇರೆ ಎಂತ ಬೇಡ. ಮತ್ತೆ ಇನ್ನು ಗಂಟು ಕಟ್ಟಲ್ಲಿ
ಹಾ,
ಓಕೆ, ಮನೆ ಅಂತ ಮುಟ್ಟದದೇ ಸರಿ.
ಗೆಜ್ಜೆ.
ಗೆಜ್ಜೆ ಶಬ್ದ ಉಂಟು ಇದ್ರಲ್ಲಿ.
ಇವತ್ತು ನಿನ್ನ ಗಾಡಿ ಸ್ಟಾಕ್ ಎಲ್ಲ ತೆಗಿತೇನೆ ನಾನು.
ಓಯ್, ಇಂದು ತೆಗೆಯಡ, ಇಂದು ಒಂದು ವಾರ ಬಿಡು.
ನಿನ್ನ ಸಾವಾಸ ಹೇಳುದು.
ಚೂರು ಬಚ್ಚಲಿದ್ದ.